Very good morning. ಇವತ್ತು ನಾವು ಏನಪ್ಪಾ ಅಂದ್ರೆ S S L C ದ್ವಿತೀಯ ಭಾಷೆ ಕನ್ನಡ ಏನಪ್ಪಾ ಅಂದ್ರೆ ಗದ್ಯ ಮತ್ತು ಪದ್ಯಗಳ ಪ್ರಶ್ನೋತ್ತರಗಳನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಟ್ಯೂಸೆಡ್ ಅಥವಾ ಟುಸೋಡ್ಸ್ ವ್ಯಾಕ್ಸ ಮ್ಯೂಸಿಯಂ ಬಸವಪ್ರಭು ಪಾಟೀಲ್ ಬೆಟ್ಟದೂರು ಮತ್ತು ಕೆ. ಸಿದ್ದಯ್ಯ ಸ್ವಾಮಿ ಅವರು ಬರೆದಿರುವಂತಹ ಒಂದು ಏನಪ್ಪಾ ಅಂದ್ರೆ ಗದ್ಯದ ಪ್ರಶ್ನೋತ್ತರಗಳನ್ನ ಈಗ ಅಭ್ಯಾಸ ಮಾಡೋಣ. ಹಂಗಾದ್ರೆ ಮೊಟ್ಟ ಮೊದಲನೇದಾಗಿ ಏನ್ ಮಾಡೋಣಪ್ಪ ಅಂದ್ರೆ ಕೃತಿಕಾರರ ಪರಿಚಯವನ್ನ ನೋಡೋಣ. ಡಾಕ್ಟರ್ ಬಸವಪ್ರಭು ಪಾಟೀಲ್ ಇವರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೆಟ್ಟದೂರು ಗ್ರಾಮದಲ್ಲಿ ಜನಿಸಿದ್ರು. ವೃತ್ತಿಯಲ್ಲಿ ವೈದ್ಯರಾಗಿದ್ದು ಶರಣ ಸಾಹಿತ್ಯವನ್ನ ಆಳವಾಗಿ ಅಧ್ಯಯನ ಮಾಡಿರುವ ಇವರು ಜನಾನುರಾಗಿಯಾಗಿದ್ದಾರೆ. ದೇಶ ವಿದೇಶಗಳನ್ನ ಸುತ್ತಿ ಲೋಕಾನುಭವವನ್ನ ಪಡೆದಿದ್ದಾರೆ. ಇವರ ಪ್ರಮುಖ ಕೃತಿಗಳೆಂದ್ರೆ ಮಾತನಾಡಿ ಹೆಣಗಳೇ, ಇದೇನು ಕತೆ, ಬೆಳಗು ಅನ್ನೋ ನಾಟಕ, ಬಸವನಾಡಿನಿಂದ ಮಂಡೆಲ್ ನಾಡಿಗೆ ಪ್ರವಾಸ ಕಥನ ಇತ್ಯಾದಿ. ಇನ್ನು ಕೆ. ಸಿದ್ದಯ್ಯ ಸ್ವಾಮಿಯವರು ಹತ್ತೊಂಬತ್ತು ನಲವತ್ತೈದರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಜನಿಸಿದ್ರು. ಇವರು ವೃತ್ತಿಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದು ಇಪ್ಪತ್ತಕ್ಕೂ ಹೆಚ್ಚು ವಿದೇಶಗಳಿಗೆ ಭೇಟಿ ನೀಡಿದ್ದಾರೆ. ಇವರಿಬ್ಬರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಪ್ರಸ್ತುತ ಯುರೋಪಿನಲ್ಲಿ ಅನ್ನುವಂತಹ ಪ್ರವಾಸ ಸಾಹಿತ್ಯದಿಂದ ಪ್ರಸ್ತುತ ಲೇಖನವನ್ನ ಆರಿಸಿಕೊಳ್ಳಲಾಗಿದೆ. ಹಾಗಾದ್ರೆ ಅಭ್ಯಾಸ ಪ್ರಶ್ನೆಗಳು ನೋಡೋಣ. ಅದರಲ್ಲಿ ಮೊಟ್ಟ ಮೊದಲನೇ ಪದಗಳ ಅರ್ಥ, ಹೌದಾ? ಕೋಚ್, ಕೋಚ್ ರಾಜಪಥ, ನಾಲ್ಕು ಚಕ್ರದ ಬಂಡಿ. ಗೈಡ್, ಗೈಡ್ ಮಾರ್ಗದರ್ಶಿ. ಡ್ಯಾಗರ್, ಡ್ಯಾಗರ್ ಕಟಾರಿ, ಚೂರಿ, ತಿವಿ. ತರ ತದ್ರೂಪ ಅದೇ ತರಹದ. ತರಾತುರಿ ಅವಸರ, ತರಾತುರಿ ಅವಸರ. ತಾಸು ಗಂಟೆ. ದುಬಾರಿ ಹೆಚ್ಚು ಬೆಲೆ ತುಟ್ಟಿ. ನಿಗೂಢ ರಹಸ್ಯ, ನಿಗೂಢ ಅಂದ್ರೆ ರಹಸ್ಯ. ಇನ್ನ ಪಾರ್ಲಿಮೆಂಟ್ ಸಂಸತ್ತು. ಬ್ರಿಡ್ಜ್ ಸೇತುವೆ. ಮ್ಯೂಸಿಯಂ ವಸ್ತು ಸಂಗ್ರಹಾಲಯ. ವ್ಯಾಕ್ಸ್ ಮೇಣ. ಸಮುಚ್ಚಯ, ಸಮುಚ್ಚಯ ಗುಂಪು. ಸಬರ್ಬ್ ಹೌದಾ ಉಪನಗರ, ಸಬರ್ಬ್ ಉಪನಗರ. ಹಾರರ್ ಭಯ ನಡುಕ. ಪ್ಲಾನೆಟೋರಿಯಂ, ಪ್ಲಾನೆಟೋರಿಯಂ ತಾರಾಲಯ, ಸೌರವ್ಯೂಹ ಮಾದರಿ ಕೇಂದ್ರ. ಇನ್ನ ಪ್ರಶ್ನೆಗಳನ್ನ ನೋಡೋಣ. ಅದರಲ್ಲಿ ಏನಪ್ಪಾ ಅಂದ್ರೆ ಬಿಟ್ಟ ಸ್ಥಳಗಳನ್ನ ಸೂಕ್ತ ಪದಗಳಿಂದ ಭರ್ತಿ ಮಾಡ್ರಿ ಅಂತ ಕೇಳಿದಾರ. ಮೊದಲನೇದು, ಲಂಡನ್ನಲ್ಲಿ ಹರಿಯುವ ಪ್ರಸಿದ್ಧ ನದಿ ಥೇಮ್ಸ್ ನದಿ. ಉತ್ತರ ಯಾವುದು? ಥೇಮ್ಸ್ ನದಿ. ಎರಡನೇದು, ಪ್ಲಾಸಿ ಕದನ ನಡೆದ ವರ್ಷ ಹದಿನೇಳುನೂರ ಐವತ್ತೇಳು. ಲಂಡನ್ನ ನಿಗೂಢ ಸ್ಥಳ ಟವರ್ ಆಫ್ ಲಂಡನ್. ಲಂಡನ್ನ ನಿಗೂಢ ಸ್ಥಳ ಯಾವುದು? Tower of London. ಇನ್ನು ಹೊಂದಿಸಿ ಬರೀರಿ ಅಂತ ಕೇಳಿದಾರ ಅ ಪಟ್ಟಿಯನ್ನ ಬ ಪಟ್ಟಿಯೊಂದಿಗೆ. ಹಂಗಾರೆ ಅ ಪಟ್ಟಿ ಏನಪ್ಪಾ ಅಂದ್ರೆ ಶಾರದಾ ಅಂತಿದೆ, ಶಾರದಾ ವಾಣಿಜ್ಯ ಸಮುಚ್ಚಯ. ಥೇಮ್ಸ್ ಅನ್ನೋದು ನದಿ, ಹೌದಾ? ಆಮೇಲೆ ಸಿಂಪೋಸಿಯಾ ಸಿಂಪೋಸಿಯಾ ಅನ್ನೋದು ಚರ್ಚ್, ಹೌದಾ? ಯುರೋ ಅನ್ನೋದು ಲಂಡನ್ನ ಕರೆನ್ಸಿ, ರೂಪಾಯಿ. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರವನ್ನ ಬರೀರಿ ಅಂತ ಹೇಳಿದಾರ. ಲಂಡನ್ನಲ್ಲಿರುವ ವ್ಯಾಕ್ಸ್ ಮ್ಯೂಸಿಯಂಗೆ ಟ್ಯೂಸಿಡ್ಸ್ ಟ್ಯೂಸೆಟ್ಸ್ ಎಂಬ ಹೆಸರು ಹೇಗೆ ಬಂತು? ಮೇಡಮ್ ಟ್ಯೂಸ್ಯಾಡ್ ರವರು ವ್ಯಾಕ್ಸ್ ಗೊಂಬೆಗಳನ್ನ ಮೊದಲು ಮಾಡಿದ್ದರಿಂದ ಲಂಡನ್ನಲ್ಲಿರುವ ವ್ಯಾಕ್ಸ್ ಮ್ಯೂಸಿಯಂಗೆ ಟ್ಯೂಸಿಡ್ಸ್ ಎಂಬ ಹೆಸರು ಬಂತು. ಎರಡನೇ ಪ್ರಶ್ನೆ, ಲಂಡನ್ನಲ್ಲಿರುವ ಪ್ರಸಿದ್ಧ ವಿಶ್ವವಿದ್ಯಾಲಯಗಳು ಯಾವುವು? ಹೌದಾ? ಉತ್ತರ, ಲಂಡನ್ನಲ್ಲಿರುವ ಪ್ರಸಿದ್ಧ ವಿಶ್ವವಿದ್ಯಾಲಯಗಳು ಕೇಂಬ್ರಿಡ್ಜ್ ಮತ್ತು ಆಕ್ಸ್ಫರ್ಡ್. ಪ್ರಶ್ನೆ ಮೂರು, ಲಂಡನ್ ವಿಶ್ವವಿದ್ಯಾಲಯದ ಮುಂದೆ ಗಾಂಧೀಜಿಯವರ ಪ್ರತಿಮೆ ಏಕೆ ಸ್ಥಾಪಿಸಲಾಗಿದೆ? ಉತ್ತರ, ಲಂಡನ್ ವಿಶ್ವವಿದ್ಯಾಲಯದ ಮುಂದೆ ಗಾಂಧೀಜಿಯವರ ಪ್ರತಿಮೆ ಹ ಅಲ್ಲಿ ಸ್ವಂತ ಗಾಂಧೀಜಿ ಓದಿದ್ದರ ಸ್ಮರಣಾರ್ಥ ಸ್ಥಾಪಿಸಲಾಗಿದೆ. ಪ್ರಶ್ನೆ ನಾಲ್ಕು, ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನು ಲೇಖಕರು ಯಾವುದಕ್ಕೆ ಹೋಲಿಸುತ್ತಾರೆ? ಉತ್ತರ, ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನ ಲೇಖಕರು ಮುಂಬಯಿಯ ಸಮುದ್ರ ದಂಡೆಗುಂಟೆ ಇರುವ ಮೆರಿನ್ ಡ್ರೈವ್ಗೆ ಹೋಲಿಸಿದ್ದಾರೆ. ಪ್ರಶ್ನೆ ಐದು, ಲಂಡನ್ ಭೂ ವಿಸ್ತೀರ್ಣ ಎಷ್ಟು? ಲಂಡನ್ನ ಭೂ ವಿಸ್ತೀರ್ಣ ಆರುನೂರ ಹತ್ತು ಚದರ್ ಮೈಲಿಗಳು. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದಾರೆ. ಪ್ರಶ್ನೆ ಒಂದು, ಲಂಡನ್ನಲ್ಲಿ ಸಂಭವಿಸಿದ ದುರಂತಗಳ ಬಗ್ಗೆ ಗೈಡ್ ತಿಳಿಸಿದ ವಿಚಾರಗಳೇನು? ಉತ್ತರ, ಹದಿನಾರುನೂರ ಹದಿನಾರುನೂರ ಅರವತ್ತಾರರಲ್ಲಿ ಲಂಡನ್ನಲ್ಲಿ ದೊಡ್ಡ ಅಗ್ನಿ ದುರಂತ ಸಂಭವಿಸಿ ಮೂರು ದಿನ ಲಂಡನ್ ಹೊತ್ತಿ ಉರಿಯಿತಂತೆ. ಹೌದಾ? ಒಂದ್ ಸಾವಿರದ ಹದಿಮೂರು ಸಾವಿರ ಮನೆಗಳು, ಎಂಬತ್ತು ಚರ್ಚ್ಗಳು ಸುಟ್ಟು ಹೋದವಂತೆ. ಇದರ ನೆನಪಿನಾಗಿ ಇದರ ನೆನಪಿನ ಇದರ ನೆನಪಿಗಾಗಿ ಎರಡ್ನೂರು ಅಡಿ ಎತ್ತರದ ಸ್ತಂಭ ನಿಲ್ಲಿಸಿದ್ದಾರಂತೆ. ಅದಕ್ಕಿಂತ ಒಂದೆರಡು ವರ್ಷ ಹಿಂದೆ ಪ್ಲೇಗ್ಗೆ ಲಂಡನ್ನಲ್ಲಿ ಹನ್ನೆರಡು ರಿಂದ ಹದಿಮೂರು ಸಾವಿರ ಜನ ಸತ್ತು ಹೋದರಂತೆ ಎಂದು ಲಂಡನ್ನಲ್ಲಿ ಸಂಭವಿಸಿದ ದುರಂತಗಳ ಬಗ್ಗೆ ಲಂಡನ್ನಲ್ಲಿ ಸಂಭವಿಸಿದಂತ ದುರಂತಗಳ ಬಗ್ಗೆ ಗೈಡ್ ತಿಳಿಸಿದನು. ಇನ್ನ ಪ್ರಶ್ನೆ ಎರಡು, ಥೇಮ್ಸ್ ನದಿಯ ಉತ್ತರ ಮತ್ತು ದಕ್ಷಿಣಕ್ಕೆ ಯಾವ ವರ್ಗದ ಜನರು ವಾಸಿಸುತ್ತಾರೆ? ಥೇಮ್ಸ್ ನದಿಯ ಉತ್ತರಕ್ಕೆ ವ್ಯಾಪಾರಿಗಳು, ಕಡಿಮೆ ಆದಾಯ ಹೊಂದಿದವರು ಹಾಗೂ ದಕ್ಷಿಣಕ್ಕೆ ಉದ್ಯಮಗಳು, ಫ್ಯಾಕ್ಟರಿಗಳು ಹೆಚ್ಚಾಗಿ ರಾಜಕಾರಣಿಗಳು ವಾಸಿಸುತ್ತಾರೆ. ಪ್ರಶ್ನೆ ಮೂರು, ಲಂಡನ್ ಟವರ್ ಬ್ರಿಡ್ಜ್ನ ವೈಶಿಷ್ಟ್ಯವೇನು? ಉತ್ತರ, ಥೇಮ್ಸ್ ನದಿಯ ಮೇಲೆ ಹದಿಮೂರು ಬ್ರಿಡ್ಜ್ಗಳಿವೆ. ಅದರಲ್ಲಿ ಟವರ್ ಬ್ರಿಡ್ಜ್ ಪ್ರಮುಖವಾದದ್ದು. ಇದರ ವಿಶೇಷತೆ ಬಹಳ ಅದ್ಭುತವಾಗಿದೆ. ಇದು ಸಾವಿರ ಟನ್ ತೂಗುತ್ತದೆ.
ಹಡಗುಗಳು ಬಂದಾಗ ಒಂದೂವರೆ ಎರಡು ನಿಮಿಷದಲ್ಲಿ ಮೇಲಕ್ಕೆದ್ದು ಹಡಗುಗಳು ಹೋಗಲು ದಾರಿ ಮಾಡಿಕೊಡುತ್ತದೆ. ಪ್ರಶ್ನೆ ನಾಲ್ಕು, ಥೇಮ್ಸ್ ನದಿಯ ಮೇಲಿರುವ ಪ್ರಸಿದ್ಧ ಸೇತುವೆಗಳ್ಯಾವುವು? ಉತ್ತರ, ಥೇಮ್ಸ್ ನದಿಯ ಮೇಲಿರುವ ಸೇತುವೆಗಳು ವೆಸ್ಟ್ ಮಿನಿಸ್ಟರ್ ಸೇತುವೆ, ಹೌದಾ, ವಾಟರ್ಲೂ ಸೇತುವೆ ಮತ್ತು ಲಂಡನ್ ಸೇತುವೆ ಪ್ರಸಿದ್ಧವಾಗಿವೆ. ಇನ್ನು ಪ್ರಶ್ನೆ ಐದು ಪ್ರಶ್ನೆ ಐದು ಟವರ್ ಆಫ್ ಲಂಡನ್ ಅನ್ನು ನಿಗೂಢ ಸ್ಥಳ ಎಂದು ಕರೆಯುತ್ತಾರೆ ಏಕೆ ಅಂತ ಕೇಳಿದ್ದಾರೆ. ಹಂಗಾರೆ ಉತ್ತರ ಉತ್ತರ ಲಂಡನ್ ಬ್ರಿಡ್ಜ್ಗೆ ಹತ್ತಿರದಲ್ಲೇ ಟವರ್ ಆಫ್ ಲಂಡನ್ ಇದೆ. ಮೂರರಿಂದ ನಾಲ್ಕು ಅಂತಸ್ತಿನ ಚೌಕಾಕಾರದ ಬೃಹತ್ ಕಟ್ಟಡದ ಮೇಲೆ ಟವರ್ಗಳಿವೆ. ಇದು ರಾಜರು ತಮಗೆ ಆಗದವರನ್ನು ಕೊಲ್ಲಿಸಿದ ಜಾಗ. ರಾಜಮನೆತನಗಳಲ್ಲಿನ ವೈಷಮ್ಯ, ಅಸೂಯೆ, ಕೊಲೆ ಸುಲಿಗೆಗಳ ತಾಣವಿದು. ರಾಬರ್ಟ್ ಕ್ಲೈವ್ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ ವಶಪಡಿಸಿಕೊಂಡ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ಇಡಲಾಗಿದೆಯಂತೆ. ಇದು ನಿಗೂಢ ಸ್ಥಳ. ಪ್ರಶ್ನೆ ಆರು, ಮ್ಯೂಸಿಯಂ ಚೇಂಬರ್ ಆಫ್ ಹಾರರ್ಸ್ ನಲ್ಲಿ ಲೇಖಕರು ಏಕೆ ಅಂಜಿದರು? ಉತ್ತರ, ಚೇಂಬರ್ ಆಫ್ ಹಾರರ್ಸ್ ನಲ್ಲಿ ಚೀರಿರುವ, ಭಯಾನಕವಾಗಿ ಕಿರುಚುವ ಶಬ್ದ ಕೇಳಿಬರುತ್ತದೆ. ಲೇಖಕರು ಹಾಲಿನೊಳಗಿನಿಂದ ಹೋದಾಗ ಹಾಲಿನೊಳಗಿನಿಂದ ಹೋದಾಗ ಅವರ ಮೇಲೆ ಆಕ್ರಮಣ ಮಾಡಲು ಕತ್ತಿ ಹಿಡಿದು ಒಬ್ಬ ಬಂದ ಒಬ್ಬ ಕತ್ತು ಹಿಚುಕಲು ಬಂದನಂತೆ. ವಿಕಾರವಾಗಿ ಕಿರುಚುತ್ತಾ ಹೊಟ್ಟೆಗೆ ಡ್ಯಾಗರ್ ತಿವಿಯಲು ಬಂದಾಗ ಲೇಖಕರು ಅಂಜಿದರು. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರ ಉತ್ತರಿಸಿ ಅಂತ ಕೇಳಿದಾರ. ಹೌದಾ? ಟುಸೋಡ್ಸ್ ವ್ಯಾಕ್ಸ ಮ್ಯೂಸಿಯಂ ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂನ ವಿಶೇಷತೆ ಏನು? ಹೌದಾ? ಟುಸೆಡ್ ವ್ಯಾಕ್ಸ್ ಮ್ಯೂಸಿಯಂ ಲಂಡನ್ನಲ್ಲಿರುವಂತಹ ಒಂದು ಜಗತ್ ಪ್ರಸಿದ್ಧ ಮ್ಯೂಸಿಯಂ. ಈ ಮ್ಯೂಸಿಯಂನಲ್ಲಿ ವ್ಯಾಕ್ಸ್ ಗೊಂಬೆಗಳಿವೆ. ಮೇಡಮ್ ಟ್ಯುಸೆಡ್ ಈ ವ್ಯಾಕ್ಸ್ ಗೊಂಬೆಗಳನ್ನ ಮೊದಲು ಮಾಡಿದ್ದರಿಂದ ಈ ಮ್ಯೂಸಿಯಂಗೆ ಟ್ಯುಸೆಡ್ ಟ್ಯುಸೆಡ್ ಎಂಬ ಹೆಸರು ಬಂತು. ಇಲ್ಲಿರುವ ಗೊಂಬೆಗಳು ತದ್ರೂಪ ಒಬ್ಬ ವ್ಯಕ್ತಿಯನ್ನೇ ಹೋಲುತ್ತವೆ. ಯಾವ ವ್ಯಕ್ತಿಯನ್ನು ಮೇಣದಲ್ಲಿ ಮಾಡಿರುತ್ತಾರೋ ಅವರನ್ನು, ಹೌದಾ, ಶಾರುಖ್ ಖಾನ್, ಅಮೀರ್ ಖಾನ್, ಹೌದಾ, ಅಮಿತಾಬ್ ಬಚ್ಚನ್, ಮರ್ಲಿನ್ ಮನ್ರೋ, ಟೆನ್ನಿಸ್ ತಾರೆ ಬೇಕರ್, ಬೋರ್ಗ್ ಹೀಗೆ ಪ್ರಸಿದ್ಧರ ವ್ಯಾಕ್ಸ್ ಗೊಂಬೆಗಳಿವೆ. ಆ ಮೂರ್ತಿಗಳ ಪಕ್ಕದಲ್ಲಿ ನಿಂತು ನೀವು ಫೋಟೋ ತೆಗೆಸಿಕೊಂಡರೆ ನಿಜವಾದ ವ್ಯಕ್ತಿಯೊಂದಿಗೆ ಇದ್ದೇವೇನೋ ಎನಿಸುತ್ತದೆ. ಈ ಸಹಜತೆಯೇ ಈ ಮೇಣದ ಬೊಂಬೆಗಳ ವೈಶಿಷ್ಟ್ಯ. ಇನ್ನ ಇದೇ ಮ್ಯೂಸಿಯಂನಲ್ಲಿ ಚೇಂಬರ್ ಆಫ್ ಹಾರರ್ಸ್ ಇದೆ. ಅಲ್ಲಿ ಚೀರುವ, ಭಯಾನಕವಾಗಿ ಕಿರುಚುವ ಶಬ್ದ ಕೇಳಿ ಬರುತ್ತದೆ. ಈ ಚೇಂಬರ್ನೊಳಗೆ ಹೋದರೆ ಅಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಲು ಕತ್ತಿ ಹಿಡಿದು ಒಬ್ಬ ಬರುತ್ತಾನೆ. ಮತ್ತೊಬ್ಬ ಕತ್ತು ಹಿಚುಕಲು ಬಂದವನಂತೆ ವಿಕಾರವಾಗಿ ಕಿರುಚುತ್ತಾ ಹೊಟ್ಟೆಗೆ ಡ್ಯಾಗರ್ ತಿವಿಯಲು ಬರುತ್ತಾನೆ. ಈ ಮ್ಯೂಸಿಯಂನೊಳಗೆ ಬಂದು ತಾರಾಲಯ, ಪ್ಲಾನೆಟೋರಿಯಂ ಇದೆ. ಇದರಲ್ಲಿ ನಕ್ಷತ್ರಗಳನ್ನು ತ್ರೀ ಡಿ ಕನ್ನಡಕದಿಂದ ನೋಡಬಹುದು. ಹೀಗೆ ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂ ಅತ್ಯಂತ ವಿಶೇಷತೆಗಳಿಂದ ಕೂಡಿದೆ. ಇನ್ನ ಪ್ರಶ್ನೆ ಎರಡು, ಚೇಂಬರ್ ಆಫ್ ಹಾರರ್ಸ್ ಒಳಗೆ ಹೋದಾಗ ಲೇಖಕರಿಗಾದ ಅನುಭವಗಳೇನು?
ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಚೇಂಬರ್ ಆಫ್ ಹಾರರ್ಸ್ ಇದೆ. ಅಲ್ಲಿ ಚೀರುವ, ಭಯಾನಕವಾಗಿ ಕಿರುಚುವ ಶಬ್ದ ಕೇಳಿಬರುತ್ತದೆ. ಈ ಚೇಂಬರ್ನೊಳಗೆ ಹೋದರೆ ಅಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಲು ಕತ್ತಿ ಹಿಡಿದು ಒಬ್ಬ ಬರುತ್ತಾನೆ. ಮತ್ತೊಬ್ಬ ಕತ್ತು ಹಿಚುಕಲು ಬಂದವನಂತೆ ವಿಕಾರವಾಗಿ ಕಿರುಚುತ್ತಾ ಹೊಟ್ಟೆಗೆ ಡ್ಯಾಗರ್ ತಿವಿಯಲು ಬರುತ್ತಾನೆ. ಈ ಮ್ಯೂಸಿಯಂನೊಳಗೆ ಒಂದು ತಾರಾಲಯ, ಪ್ಲಾನೆಟೋರಿಯಂ ಇದೆ. ಹೌದಾ? ಇದರಲ್ಲಿ ನಕ್ಷತ್ರಗಳನ್ನು ತ್ರೀ ಡಿ ಕನ್ನಡಕದಿಂದ ನೋಡಬಹುದು. ಇದೇ ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂ ಅತ್ಯಂತ ವಿಶೇಷತೆಗಳಿಂದ ಕೂಡಿದೆ ಎಂದು ಲೇಖಕರು ತಮಗಾದ ಅನುಭವಗಳನ್ನ ತಿಳಿಸಿದ್ದಾರೆ. ಇನ್ನ ಮೂರನೇ ಪ್ರಶ್ನೆ, ಥೇಮ್ಸ್ ನದಿಯ ಸುತ್ತ ಥೇಮ್ಸ್ ನದಿಯ ಸುತ್ತಮುತ್ತ ಲೇಖಕರು ಕಂಡ ದೃಶ್ಯಗಳ್ಯಾವು? ಉತ್ತರ, ಲಂಡನ್ನಲ್ಲಿ ಹರಿಯುವ ಪ್ರಸಿದ್ಧವಾದ ನದಿ ಥೇಮ್ಸ್. ಥೇಮ್ಸ್ ನದಿಯ ಸುತ್ತಮುತ್ತ ಇರುವ ವಿಶ್ವಪ್ರಸಿದ್ಧ ದೃಶ್ಯಗಳನ್ನು ಲೇಖಕರು ನೋಡಿದರು. ಥೇಮ್ಸ್ ನದಿಯ ದಕ್ಷಿಣಕ್ಕೆ ಉದ್ಯಮಗಳು, ಫ್ಯಾಕ್ಟರಿಗಳು, ಹೆಚ್ಚಾಗಿ ರಾಜಕಾರಣಿಗಳು ಇರುತ್ತಾರೆ. ಉತ್ತರಕ್ಕೆ ವ್ಯಾಪಾರಿಗಳು, ಕಡಿಮೆ ಆದಾಯ ಹೊಂದಿದವರು ವಾಸಿಸುತ್ತಾರೆ. ಥೇಮ್ಸ್ ನದಿ ದಂಡೆಯ ಬದಿಯಲ್ಲಿ ವಾಸಿಸುವವರು ಶ್ರೀಮಂತರಾಗಿದ್ದಾರೆ. ಥೇಮ್ಸ್ ನದಿಯ ಮೇಲೆ ಇರುವ ಟವರ್ ಬ್ರಿಡ್ಜ್ ಅನ್ನು ಲೇಖಕರು ನೋಡಿದರು. ಪ್ರಮುಖವಾದದ್ದು. ಇದು ಸಾವಿರ ಟನ್ ತೂಗುತ್ತದೆ. ಹಡಗುಗಳು ಬಂದಾಗ ಒಂದೂವರೆ ಎರಡು ನಿಮಿಷದಲ್ಲಿ ಮೇಲಕ್ಕೆದ್ದು ಹಡಗುಗಳು ಹೋಗಲು ದಾರಿ ಮಾಡಿಕೊಡುತ್ತದೆ. ಲಂಡನ್ ಬ್ರಿಡ್ಜ್ಗೆ ಹತ್ತಿರದಲ್ಲಿ ಟವರ್ ಆಫ್ ಲಂಡನ್ ಅನ್ನು ಲೇಖಕರು ನೋಡಿದರು. ಇದು ಮೂರರಿಂದ ನಾಲ್ಕು ಅಂತಸ್ತಿನ ಚೌಕಾಕಾರದ ಬೃಹತ್ ಕಟ್ಟಡದ ಮೇಲೆ ಟವರ್ಗಳಿವೆ. ಇದು ರಾಜರು ತಮಗೆ ಆಗದವರನ್ನು ಕೊಲ್ಲಿಸಿದ ಜಾಗವಿದು. ನಂತರ ಪಾರ್ಲಿಮೆಂಟ್ ಹಾಗೂ ಏನಪ್ಪಾ ಅಂದ್ರೆ ಬಿಗ್ ಬೆನ್ ಗಡಿಯಾರ ನೋಡಿದರು. ಇದು ಬ್ರಿಟಿಷ್ ಪಾರ್ಲಿಮೆಂಟ್ ಹಳೆ ಯುರೋಪಿಯನ್ ಶೈಲಿಯ ಬೃಹತ್ ಕಟ್ಟಡ, ಮುನ್ನೂರ ಇಪ್ಪತ್ತು ಅಡಿ ಗೋಪುರ ಹೊಂದಿದೆ. ನಂತರ ಲಂಡನ್ I ನೋಡಿದರು. ಇಲ್ಲಿ ಜಾತ್ರೆಗಳಿರುವಂತಹ ದೊಡ್ಡ ಚಕ್ರ, ಅದರಲ್ಲಿ ಹನ್ನೆರಡು ಗಾಜಿನ ದುಂಡಗಿನ ಕೋಶಗಳು. ಇವು ನಿಧಾನವಾಗಿ ಮೇಲೇರಿ ನಿಧಾನವಾಗಿ ಕೆಳಗಿಳಿಯುತ್ತವೆ. ಇದರಲ್ಲಿ ಲಂಡನ್ ನಗರವನ್ನು ನಾಲ್ಕು ದಿಕ್ಕಿನಿಂದ ನೋಡಬಹುದು. ಈ ರೀತಿಯಾಗಿ ಥೇಮ್ಸ್ ನದಿಯ ಸುತ್ತಮುತ್ತ ಇರುವ ದೃಶ್ಯಗಳನ್ನು ವಿವರಿಸಬಹುದು. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರೆ ಸಂದರ್ಭದೊಡನೆ ವಿವರಿಸಿರಿ ಅಂತ ಕೇಳಿದಾರ. ಒಂದನೇ ಪ್ರಶ್ನೆ, ಅಲ್ಲಿನ ಒಳ ಥಿಯೇಟರ್ನಲ್ಲಿ ತ್ರೀ ಡಿ ಕನ್ನಡಕ ಹಾಕಿಕೊಂಡು ತಾರಾಲಯ ನೋಡಿದೆವು. ಉತ್ತರ, ಆಯ್ಕೆ ಡಾ ಬಸವಪ್ರಭು ಪಾಟೀಲ್ ಮತ್ತು ಕೆ. ಸಿದ್ದಯ್ಯ ಸ್ವಾಮಿಯವರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಆರಿಸಲಾದ ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಲೇಖಕರು ಲಂಡನ್ ನಗರದಲ್ಲಿ ಹೌದಾ ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂನೊಳಗೆ ಒಂದು ತಾರಾಲಯಕ್ಕೆ ಹೋದಾಗ ಈ ಮಾತನ್ನು ಹೇಳಿದರು. ಸ್ವಾರಸ್ಯ, ಟುಸೋಡ್ಸ್ ವ್ಯಾಕ್ಸ್ ಮ್ಯೂಸಿಯಂ ವೈಜ್ಞಾನಿಕ ಲೋಕದ ಅನೇಕ ವಿಶೇಷತೆಗಳಿಂದ ಕೂಡಿದೆ ಎಂದು ಲೇಖಕರು ಹೇಳುವ ಬಗೆ ಸ್ವಾರಸ್ಯಪೂರ್ಣವಾಗಿದೆ. ಪ್ರಶ್ನೆ ಎರಡು, ಇವರೆಲ್ಲ ಬಸ್ಸೋ ರೈಲೋ ಹಿಡಿಯಲು ತರಾತುರಿಯಿಂದ ಹೊರಟಿದ್ದರು. ಉತ್ತರ ಆಯ್ಕೆ ಡಾಕ್ಟರ್ ಬಸವಪ್ರಭು ಪಾಟೀಲ್ ಮತ್ತು ಕೆ. ಸಿದ್ದಯ್ಯ ಸ್ವಾಮಿಯವರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಆರಿಸಲಾದ ಟುಸೋಡ್ಸ್ ವ್ಯಾಕ್ಸ ಮ್ಯೂಸಿಯಂ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ವಾಕ್ಯವನ್ನ ಲೇಖಕರು ಲಂಡನ್ನಿನ ಜನರ ಬದುಕಿನ ಬಗ್ಗೆ ಹೇಳುವಾಗ ಹೇಳಿದ್ದಾರೆ. ಲಂಡನ್ ಬದುಕಲು ತುಂಬಾ ದುಬಾರಿ ಊರು ಎಂದು ಹೇಳುತ್ತಾರೆ. ಅಲ್ಲಿ ಆ, ಬದುಕುವ ಜನರ ಕಷ್ಟ ಕಂಡುಬರುತ್ತದೆ. ಅವರು ತಮಗೆ ಮನೆಗೆ ತೆರಳಲು ನಿಂತಿದ್ದನ್ನು ನೋಡಿ ಆ ಸಂದರ್ಭದಲ್ಲಿ ಲೇಖಕರು ಮೇಲಿನ ಮಾತು ಹೇಳುತ್ತಾರೆ. ಸ್ವಾರಸ್ಯ: ಲಂಡನ್ ನಗರದ ಸಾಮಾನ್ಯ ಜನರ ಉಳಿತಾಯ ಮನೋಭಾವವನ್ನು, ಸಮಯಕ್ಕೆ ಕೊಡುವ ಮೌಲ್ಯವನ್ನು ಹೇಳುವ ಬಗೆ ಸ್ವಾರಸ್ಯಪೂರ್ಣವಾಗಿದೆ. ಮೂರನೇ ಪ್ರಶ್ನೆ, ಲಂಡನ್ ಮಲಗಿ ನಿದ್ರಿಸುತ್ತದೆಯೇ ಅನಿಸುತ್ತದೆ. ಉತ್ತರ ಆಯ್ಕೆ ಈ ವಾಕ್ಯವನ್ನ ಡಾಕ್ಟರ್ ಬಸವಪ್ರಭು ಪಾಟೀಲ್ ಮತ್ತು ಕೆ. ಸಿದ್ದಯ್ಯ ಸ್ವಾಮಿಯವರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಆರಿಸಲಾದ ಏನಪ್ಪಾ ಅಂದ್ರೆ ಟುಸೋಡ್ಸ್ ವ್ಯಾಕ್ಸ ಮ್ಯೂಸಿಯಂ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಲೇಖಕರು ಹೇಳುತ್ತಾರೆ. ಲೇಖಕರು ಲಂಡನ್ ಮಧ್ಯದಿಂದ ಹೊರವಲಯದ ಕಡೆಗೆ ಬಂದಂತೆಲ್ಲ ಲಂಡನ್ ಮಲಗಿ ನಿದ್ರಿಸುತ್ತಿದೆಯೇ ಅನಿಸುತ್ತದೆ. ರಸ್ತೆ ಮೇಲೆ ಕಾರುಗಳು, ಅಪರೂಪ ಅಪರೂಪಕ್ಕೊಮ್ಮೆ ಸೈಕಲ್ ಕಾಣುತ್ತವೆ. ಮನೆ ಮುಂದೆ ಜನಗಳೇ ಇರುವುದಿಲ್ಲ ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಅಷ್ಟು ದೊಡ್ಡ ನಗರದ ನಿಶ್ಶಬ್ದತೆಯನ್ನು ಲೇಖಕರು ವರ್ಣಿಸಿದ ಬಗೆ ಸ್ವಾರಸ್ಯಪೂರ್ಣವಾಗಿದೆ. ಭಾಷಾಭ್ಯಾಸ: ಕೆಳಗಿನ ಪದಗಳನ್ನ ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿರಿ. ಸಚಿವ ಪ್ಲಸ್ ಆಲಯ ಸಚಿವಾಲಯ, ಅ ಪ್ಲಸ್ ಆ ಸೇರ್ತಾ ಇದೆ, ಸವರ್ಣಗಳು ಸೇರ್ತಾ ಇದಾವೆ, ಸವರ್ಣ ದೀರ್ಘ ಸಂಧಿ. ಮೇಲೆ ಪ್ಲಸ್ ಏರಿ ಮೇಲೇರಿ, ಲೋಪವಾಗಿದೆ, ಎ ಲೋಪವಾಗಿದೆ, ಅದಕ್ಕೆ ಲೋಪ ಸಂಧಿ. ಇನ್ನು ನಾಲ್ಕು ಪ್ಲಸ್ ಐದು ನಾಲ್ಕೈದು, ಹೌದಾ? ನಾಲ್ಕೈದು ವೃದ್ಧಿ ಸಂಧಿ, ಹೌದಾ? ಎ ಬರ್ತಾ ಇದ್ರೆ ಹೆಂಗ ಗತ್ಯಂತರ ಜಸ್ತು ಸಂಧಿ ಅಂತ ಹೇಳಿದೀನಿ. ಹಂಗ ಏನಪ್ಪಾ ಅಂದ್ರೆ ಐವತ್ತು ಬರ್ತಾ ಇದೆ ಅಂದ್ರೆ ಅದು ವೃದ್ಧಿ ಸಂಧಿ. ಶಸ್ತ್ರ ಪ್ಲಸ್ ಅಸ್ತ್ರ ಶಸ್ತ್ರಾಸ್ತ್ರ, ಅ ಪ್ಲಸ್ ಅ ಸೇರ್ತಾ ಇದೆ, ಸವರ್ಣಗಳು ಸೇರ್ತಾ ಇದಾವೆ, ಹಂಗಾರೆ ಏನಪ್ಪಾ ಅಂದ್ರೆ ಸವರ್ಣ ದೀರ್ಘ ಸಂಧಿ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಹಂಗಾರೆ ದುಬಾರಿ, ಲಂಡನ್ ನಗರದಲ್ಲಿ ವಾಸಿಸುವುದು ತುಂಬಾ ದುಬಾರಿ. ತರಾತುರಿ, ಲಂಡನ್ ನಗರದಲ್ಲಿರುವಂತಹ ಜನರು ತುಂಬಾ ತರಾತುರಿಯಲ್ಲಿ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡಿರ್ತಾರೆ. ಅಪರೂಪ, ಲಂಡನ್ ನಗರದಲ್ಲಿ ಖಾಲಿ ಕುಳಿತಿರೋದನ್ನ ನೋಡೋದು ತುಂಬಾ ಅಪರೂಪ. ಇನ್ನ ತದ್ರೂಪ ಏನಪ್ಪಾ ಅಂದ್ರೆ ಲಂಡನ್ ನಗರದಲ್ಲಿ ಜನರ ಏನಪ್ಪಾ ಅಂದ್ರೆ ಉಡುಗೆ ತೊಡುಗೆಗಳು ಅಥವಾ ಏನೋ ಅವರ ಭಾಷೆ, ಅವರ ಮುಖಚರ್ಯೆ ತದ್ರೂಪಗಳಂತೆ ಇರ್ತದ. ಇನ್ನ ನಿಗೂಢ, ಹೌದಾ? ಏನಪ್ಪಾ ಅಂದ್ರೆ ಕೆಲವು ಗುಹಾಂತರ ದೇವಾಲಯಗಳು, ಭಾರತದಲ್ಲಿರುವಂತಹ ಗುಹಾಂತರ ದೇವಾಲಯಗಳು ಇವತ್ತಿಗೂ ಕೂಡ ನಿಗೂಢತೆಯಿಂದ ಕೂಡಿದಾವ. ಅಲ್ಲಿ ಏನಿದೆ ಅಂತ ಇವತ್ತಿಗೂ ನಮ್ಗೆ ಗೊತ್ತಿಲ್ಲ. ನೀವು ಅದನ್ನ ಪದಗಳಲ್ಲಿ ಬಳಸ್ಬೋದು. ನಮ್ ನಿಗೂಢ ಅಂದ್ರೆ ಏನು? ಕ್ಯೂರಿಯಾಸಿಟಿ, ಸ್ವಾರಸ್ಯ, ಹೌದಾ? ಇನ್ನ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೀರಿ ಅಂತ ಕೇಳಿದಾರ. ಸ್ತಂಭ ಕಂಬ, ಸಂತಸ ಸಂತೋಷ, ನಿದ್ರೆ ನಿದ್ದೆ, ಮೂರ್ತಿ ಮೂರುತಿ, ಸಾವಿರ ಸಾಸಿರ, ತಾನ ಸ್ಥಾನ. ಇನ್ನ ಸೈದ್ಧಾಂತಿಕ ವ್ಯಾಕರಣವನ್ನು ನೋಡೋಣ. ಅವ್ಯಯಗಳು ಅಂತ ಕೊಟ್ಟಿದ್ದಾರೆ. ನಾಮಪದ ಕ್ರಿಯಾಪದಗಳಂತೆ ಲಿಂಗ ವಚನ ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳನ್ನ ಅವ್ಯಯ ಎಂದು ಕರೆಯಲಾಗುತ್ತದೆ. ಹಂಗಾರೆ ಅವ್ಯಯಗಳ ವಿಧಗಳು ಸಾಮಾನ್ಯ ಸಾಮಾನ್ಯ ಅವ್ಯಯ ಅಂತ ಕರಿತೀವಿ. ಚೆನ್ನಾಗಿ, ನೆಟ್ಟಗೆ, ತಟ್ಟನೆ, ಬಿಮ್ಮನೆ, ಸುಮ್ಮನೆ, ಬೇಗನೆ, ಹಾಗೆ. ಇನ್ನು ಅನುಕರಣಾವ್ಯಯಗಳು, ಅನುಕರಣೆಯನ್ನ ಯಾವ ಯಾವ ಅನು ಅವ್ಯಯಗಳನ್ನ ಅನುಕರಣೆ ಮಾಡ್ತೀವಿ? ಅನುಕರಣಾವ್ಯಯಗಳು ಜುಳು ಜುಳು, ಪಟ ಪಟ, ದಗ ದಗ, ಸುಯ್ಯನೆ, ದಡ ದಡ, ಡನ ಡನ, ಇವೆಲ್ಲ ಅನುಕರಣಾವ್ಯಯಗಳು. ಇನ್ನು ಭಾವಸೂಚಕ ಅವ್ಯಯಗಳು, ಭಾವನೆಯನ್ನು ಸೂಚಿಸುವುದು. ಎಲ, ಅಯ್ಯೋ, ಕಟಕಟ, ಆಹಾ, ಬಲ, ಥೋ, ಅಬ್ಬ. ಇನ್ನು ಕ್ರಿಯಾಕಾರ್ಥಕ ಅವ್ಯಯಗಳು, ಕ್ರಿಯೆಯನ್ನು ಸೂಚಿಸುವಂತ ಅವ್ಯಯಗಳು ಕ್ರಿಯಾಕಾರ್ಥಕ ಅವ್ಯಯಗಳು. ಉಂಟು, ಬೇಕು, ಬೇಡ, ಅಹುದು, ಸಾಕು, ಇಲ್ಲ, ಅಲ್ಲ, ಹೌದು. ಇನ್ನು ಸಂಬಂಧ ಏನು ಸಂಬಂಧಾರ್ಥಕ ಅವ್ಯಯಗಳು ಸಂಬಂಧವನ್ನು ಸೂಚಿಸ್ತವೆ. ಮತ್ತು, ಅಥವಾ, ಆದ್ದರಿಂದ, ಆದುದರಿಂದ, ಅಲ್ಲದೆ, ಹಾಗಾದರೆ. ಇನ್ನು ಕೃದಂತ ಅವ್ಯಯಗಳು, ಹೌದಾ? ಕೃದಂತವನ್ನ ಹೊಂದಿದಂತ ಅವ್ಯಯಗಳು ಕೃದಂತ ಅವ್ಯಯಗಳು ಅಂತ ಕರಿತೀವಿ. ಇರಲು, ಇರಲಾಗಿ, ಬರುತ್ತಿರಲು, ಬರುತ್ತಿರಲಾಗಿ, ಹೌದಾ? ಇನ್ನು ತದ್ದಿತಾಂತ ಅವ್ಯಯಗಳು, ತದ್ದಿತಾಂತ ಅವ್ಯಯಗಳು ಅಂತೆ, ತನಕ, ವರೆಗೆ, ಮಟ್ಟಿಗೆ, ರಾಮನಂತೆ, ರಾಮನ ತನಕ, ರಾಮನವರೆಗೆ, ಹೌದಾ? ಇಲ್ಲಿಯ ಮಟ್ಟಿಗೆ, ಹಿಂಗೇನ್ ಬರ್ತಾವಲ್ಲ ತದ್ದಿತಾಂತ ಅವ್ಯಯಗಳು. ಇನ್ನು ಅವಧಾರಣಾರ್ಥಕ ಅವ್ಯಯಗಳು, ಅವಧಾರಣಾರ್ಥಕ ಅವ್ಯಯಗಳು ಅದೇ, ಇದೇ, ನಾನೇ, ಇವುಗಳಲ್ಲಿ ಎ ಕಾರ ಬಂದಿರ್ತದೆ. ಅವಧಾರಣಾರ್ಥ ಕಾವ್ಯಗಳಲ್ಲಿ ಎ ಬಂದಿರ್ತದೆ. ಇನ್ನ ದ್ವಿರುಕ್ತಿ ಮತ್ತು ಜೋಡು ನುಡಿ, ಪಡೆನುಡಿ ಅಂತ ಕೂಡ ಕರೀತಾರ. ದ್ವಿರುಕ್ತಿ ಹೌದು ಹೌದು, ಮನೆ ಮನೆ, ನಿಲ್ಲು ನಿಲ್ಲು, ಬನ್ನಿ ಬನ್ನಿ, ಬೇಡ ಬೇಡ, ಓಡು ಓಡ, ಹೀಗೆ ಒಂದೇ ಪದ ಮಾತು ಇಲ್ಲವೇ ಬರವಣಿಗೆಯಲ್ಲಿ ಎರಡು ಸಾರಿ ಬಳಕೆ ಆದ್ರೆ ಅದನ್ನ ದ್ವಿರುಕ್ತಿ ಅಂತ ಕರಿತೀವಿ, ಹೌದಾ? ಕಡೆ ಕಡೆ, ಕಟ್ಟ ಕಡೆ, ಕೆಳಗೆ ಕೆಳಗೆ, ಕೆಳ ಕೆಳಗೆ, ತುದಿ ತುದಿ, ತುತ್ತ ತುದಿ, ಹೌದಾ? ಮೊದ ಮೊದಲು, ಮೊತ್ತ ಮೊದಲು, ಹೊಸದು ಹೊಸದು, ಹೊಚ್ಚ ಹೊಸದು, ಒಂದು ಒಂದು, ಒಂದೊಂದು.
ಇವೆಲ್ಲ ಏನಪ್ಪಾ ಅಂದ್ರೆ ದ್ವಿರುಕ್ತಿಗಳು. ಇನ್ನ ಜೋಡು ನುಡಿ, ಅರ್ಥವಿರುವ ಪದಗಳೊಂದಿಗೆ ಸಾಮಾನ್ಯಾರ್ಥ, ವಿರುದ್ಧಾರ್ಥ ಇಲ್ಲವೇ ಅರ್ಥರಹಿತ ಪದಗಳನ್ನ ಜೋಡಿಸಿ ಬಳಸುವುದುಂಟು. ಇವುಗಳನ್ನೇ ಜೋಡು ನುಡಿ ಅಂತ ಕರೆಯಲಾಗ್ತದ. ಸಾಮಾನ್ಯಾರ್ಥಕ ಜೋಡು ನುಡಿ ಉಡುಗೆ ತೊಡುಗೆ, ಅವಳಿ ಜವಳಿ. ಇನ್ನು ವಿರುದ್ಧಾರ್ಥಕ ಜೋಡು ನುಡಿ ಸಿಹಿ ಕಹಿ, ನೋವು ನಲಿವು, ಆದಿ ಅಂತ್ಯ. ಆಮೇಲೆ ಎರಡನೇ ಪದ ಅರ್ಥರಹಿತವಾಗಿರುವ ಜೋಡು ನುಡಿ ಕೂಲಿ ನಾಲಿ, ಗಿಡಗಂಟೆ, ಕಾಳು ಕಡ್ಡಿ, ಕಾಳು ಕಡ್ಡಿ, ಹುಳು ಹುಪ್ಪಟೆ. ಇನ್ನು ಪಡೆನುಡಿ ನುಡಿಗಟ್ಟು, ವಿಶೇಷಾರ್ಥ ನೀಡುವ ಪದಪುಂಜವನ್ನ ಪಡೆನುಡಿ ಅಥವಾ ನುಡಿಗಟ್ಟು ಎಂದು ಕರೆಯಲಾಗುತ್ತದೆ. ಇಲ್ಲಿ ಪದಗಳ ಬಾಹ್ಯ ಅರ್ಥಕ್ಕಿಂತ ಸೂಚ್ಯಾರ್ಥ ಇಲ್ಲವೇ ಒಳ ಅರ್ಥ ಪ್ರಧಾನವಾಗಿರುತ್ತದೆ. ಕತ್ತಿ ಮಸೆ ದ್ವೇಷ ಸಾಧಿಸು, ಕೈ ಕೊಡು ಮೋಸ ಮಾಡು, ಅಥವಾ ಏನಪ್ಪಾ ಅಂದ್ರೆ ಕೆಲಸ ಬಿಟ್ಟು ಹೋಗು, ಬೆನ್ನು ತಟ್ಟು ಪ್ರೋತ್ಸಾಹಿಸು, ಹೊಂಚು ಹಾಕು ಸಮಯ ಸಾಧಿಸು, ಹೌದಾ, ನಾಯಿ ಜನ್ಮ ಹೀನ ಬಾಳು, ತಲೆದೂಗು ಮೆಚ್ಚುಗೆ ಸೂಚಿಸು. ಇನ್ನ ತತ್ಸಮ ತದ್ಭವಗಳು, ಸಂಸ್ಕೃತದಲ್ಲಿರುವ ಶಬ್ದಗಳನ್ನ ಯಾವ ಬದಲಾವಣೆಯನ್ನು ಮಾಡದೆ ಕನ್ನಡದಲ್ಲಿ ಏನಪ್ಪಾ ಅಂದ್ರೆ ಹಾಗೆಯೇ ಬಳಸುವ ಶಬ್ದಗಳನ್ನ ತತ್ಸಮ ತದ್ಭವಗಳು ಅಂತ ಕರಿತೀವಿ. ಒಂದು ಒಂದೂವರೆ ಗಂಟೆದೊಂದು ಏನಪ್ಪಾ ಅಂದ್ರೆ ತತ್ಸಮ ತದ್ಭವಗಳಿಗೆ ಏನು ಇಡೀ ತತ್ಸಮ ತದ್ಭವಗಳನ್ನ ಒಂದೇ ಕ್ಲಿಪ್ ಅಲ್ಲಿ ಡಿಸ್ಕಸ್ ಮಾಡಿದೀನಿ. ಕನ್ನಡ ವ್ಯಾಕರಣ ಹೋಗಿ ನೋಡ್ಬೋದು, ಪ್ಲೇ ಲಿಸ್ಟ್ ಅಲ್ಲಿ ಇದೆ ಅದು. ಹಾಗಾದ್ರೆ ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದದ್ದು, ಅಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು ಎಂದರ್ಥ. ಉದಾಹರಣೆಗೆ ಕವಿ, ಕಾವ್ಯ, ರಾಮ, ಭೀಮ, ಶಿಶು, ಪತಿ, ಯತಿ, ಸ್ತ್ರೀ, ಶ್ರೀ, ವನ, ಯುದ್ಧ ಇತ್ಯಾದಿಗಳು. ಹೌದಾ? ಇನ್ನ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಶಬ್ದಗಳನ್ನ ತದ್ಭವಗಳು ಅಂತ ಕರಿತೀವಿ. ಹೌದಾ? ತತ್ ಅಂದರೆ ಅದರಿಂದ, ಹೌದಾ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ ಅರ್ಥ. ಇನ್ನ ಸಿರಿ, ಪೊಡವಿ, ರಾಯ, ಕಬ್ಬಿಗ, ಜೋಗಿ, ಜುದ್ದ, ಆಮೇಲೆ ವರುಸ, ಕಜ್ಜ, ಆಗಸ, ಬಸದಿ ಇತ್ಯಾದಿ. ಹಂಗಾದ್ರೆ ಕೆಲವು ತತ್ಸಮ ತದ್ಭವಗಳನ್ನ ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಏನಪ್ಪಾ ಅಂದ್ರೆ ರಾಯ ರಾಜ, ಆಶ್ಚರ್ಯ ಅಚ್ಚರಿ, ಕಾರ್ಯ ಕಜ್ಜ, ಯೋಗಿ ಜೋಗಿ, ಶಾಲೆ ಸಾಲೆ, ನಿದ್ರೆ ನಿದ್ದೆ, ಸಿರಿ ಶ್ರೀ, ಭೂಮಿ ಭೂವಿ, ಕಾವ್ಯ ಕಬ್ಬ, ಜ್ಞಾನ ಜಾನ, ಸಂತಸ ಸಂತೋಷ, ಮೂರ್ತಿ ಮೂರುತಿ, ವರ್ಷ ವರುಷ, ಕತೆ ಕಥೆ, ದೃಷ್ಟಿ ದಿಟ್ಟಿ, ವನ ಬನ, ಆಸೆ ಆಶೆ, ಸಹಸ್ರ ಸಾವಿರ, ಜನ್ಮ ಜನುಮ, ಬೇಸಾಯ ವ್ಯವಸಾಯ, ಸಂಸ್ಕೃತ ಸಕ್ಕದ, ಸಂತೋಷ ಸಂತಸ, ಸ್ತಂಭ ಕಂಬ, ತಾನ ಸ್ಥಾನ. ಹಂಗಾದ್ರೆ ಇಲ್ಲಿಯವರೆಗೂ ನಾವೇನ್ ಮಾಡಿದ್ವಿಪ್ಪ ಅಂದ್ರೆ ಅ ಗದ್ಯಪಾಠ. ಗದ್ಯಪಾಠ ಯಾವುದು?
ಟುಸೋಡ್ಸ್ ಮ್ಯೂಸಿಯಂ ಟುಸೋಡ್ಸ್ ವ್ಯಾಕ್ಸ ಮ್ಯೂಸಿಯಂ ಬಸವಪ್ರಭು ಪಾಟೀಲ್ ಬೆಟ್ಟದೂರು ಮತ್ತು ಕೆ. ಸಿದ್ದಯ್ಯ ಸ್ವಾಮಿ ಅವರು ಬರೆದಿರುವಂತಹ ಗದ್ಯ ಪಾಠವನ್ನ ಅಭ್ಯಾಸ ಮಾಡಿದ್ವಿ. ಹಂಗಾರೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ನಾವೇನ್ ಮಾಡೋಣಪ್ಪ ಅಂದ್ರೆ ದ್ವಿತೀಯ ಭಾಷೆ ಕನ್ನಡದ ವಚನಗಳು, ಹೌದಾ? ಬಸವಣ್ಣ, ಸೊನ್ನೆಯಲ್ಲಿಗೆಯ ಸಿದ್ದರಾಮ, ಅಕ್ಕ ಮಹಾದೇವಿ ಅವರು ಬರೆದಂತಹ ವಚನಗಳ ಬಗ್ಗೆ ಅಭ್ಯಾಸ ಮಾಡೋಣ, ಹೌದಾ? ಮೊದಲು ಕೃತಿಕಾರರ ಪರಿಚಯವನ್ನ ಅಭ್ಯಾಸ ಮಾಡಿ ಆಮೇಲೆ ಪ್ರಶ್ನೋತ್ತರಗಳು ಹೋಗೋಣ. ಆದಷ್ಟು ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರಥಮ ಭಾಷೆ ಇಂಗ್ಲಿಷ್ ತಗೊಂಡಂತ ಅಂದ್ರೆ ಇಂಗ್ಲಿಷ್ ಮೀಡಿಯಂ, ಹೌದಾ, ಮರಾಠಿ ಮೀಡಿಯಂ, ಮತ್ತೆ ಆ ತಮಿಳು, ತೆಲುಗು, ಹೌದಾ, ಗಡಿನಾಡ ಕನ್ನಡಿಗರು ಅಂತ ಏನ್ ಕರೀತಾರೆ, ಇವರೆಲ್ಲ ದ್ವಿತೀಯ ಭಾಷೆ ಕನ್ನಡವನ್ನ ತೆಗೆದುಕೊಂಡಿರ್ತಾರೆ. ಅತ್ಯವರಿಗೆ ಯೂಸ್ಫುಲ್ ಆಗ್ಲಿ ಅನ್ನುವಂಥ ದೃಷ್ಟಿಯಿಂದ ಆ ಈ ಪ್ರಶ್ನೋತ್ತರಗಳ ಆಡಿಯೋ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಹೌದಾ? ಆ ಆದಷ್ಟು ಇವುಗಳ ಸಹಾಯದಿಂದ ನಿಮ್ಮ ಅಂಕವನ್ನ, ಕನ್ನಡ ಒಂದ್ ಸ್ವಲ್ಪ ನಿಮ್ಗೆ ಟಫ್ ಆಗಿರ್ತದೆ, ಯಾಕಂದ್ರೆ ನಿಮ್ಮ ಮಾತೃ ಏನು ಮಾತೃಭಾಷೆ ಕನ್ನಡ ಕರ್ನಾಟಕದಲ್ಲಿ ಇದ್ದೀರಾ ಅಂದ್ರೆ, ಆದ್ರೂ ನೀವು ಮನೆಯಲ್ಲಿ ಬಳಸುವಂತ ಭಾಷೆ ಮರಾಠಿ ಆಗಿರ್ಬೋದು ಅಥವಾ ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಅಂಥವ್ರಿಗೆ ಒಂದು ಸ್ವಲ್ಪ ಕಷ್ಟ ಅನಿಸ್ತದೆ. ಸುಲಭವಾಗ್ಲಿ ಅನ್ನುವಂಥ ದೃಷ್ಟಿಯಿಂದ ಈ ಕ್ಲಿಪ್ಗಳನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಹತ್ತನೇ ತರಗತಿಯಲ್ಲಿ ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ದ್ವಿತೀಯ ಭಾಷೆ ಕನ್ನಡ ಓದುತ್ತಿರುವಂತಹ ನಿಮ್ಮ ಸ್ನೇಹಿತರಿಗೆ ಅದು ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಳ್ಳುವಂತ ಕೆಲಸ ಮಾಡ್ರಿ ಅಂತ ಹೇಳ್ತಾ thank you thank you so much.